ನನಗೀಗ ಯುದ್ಧದ ವಾರ್ತೆಯನ್ನು ಕೇಳಬೇಕು ಅಂತ ಆಸೆ ಆಗುದು. ಯುದ್ಧಸ್ಯ ವಾರ್ತಾ ರಮ್ಯ.
ವಾರ್ತಾ ನಾಳೆ ಬೆಳಿಗ್ಗೆ. ಅಲ್ಲ, ನನ್ನ ಪರಿಸ್ಥಿತಿಯನ್ನು ನೋಡಿ ಅವನೇ ಎದೆ ಹೊಡೆದು ಸತ್ತನೋ.
ಎಂತದ ಮಹಿತರು ನನ್ನ ಸೆರಗೆಗೆ ನಿಮ್ಮ ಉತ್ತರೀಯಕ್ಕೆ ಗಂಟು ಹಾಕಿ ಏಳು ಹೆಜ್ಜೆ ಇಟ್ಟಲ್ಲ, ಧರ್ಮೇಚ ಅರ್ಥೇಚ ಕಾಮೇಚ ಇಡ್ಲಿಲ್ವಾ?
ಹ್ಮ್ ಹ್ಮ್
ಆ ಹಾಗಾದ್ರೆ ಒಟ್ಟಿಗೆ ಬಂದಂತ ಹೆಂಗಸನ್ನು
ಹಾಗೆ ಹೆಜ್ಜೆ ಇಟ್ಟದ.
ನಿಮಗೆ ಗಂಟೆ
ಅದು kambala ದ ಕೋಣದ ಹಾಗೆ ಮಾಡ್ತೇನೆ ನೀನು. ಹೆಂಡತಿಯಾದ ನಿನ್ನನ್ನು ನಾನು ಬಿಟ್ಟಿದ್ದೇನೆ ಬಿಟ್ಟಿದ್ದೇನೆ ಬಿಟ್ಟಿದ್ದೇನೆ.
ಹಾ
ಮೂರು ಸಲ ಹೇಳಿ ಆಯ್ತು, ಇನ್ನು ಹೊಡ್ಬೋದು.
ನನಗೆ ಹೊಡಿತೀಯನ? ನನಗೆ ಹೊಡಿತಿ ಹೊಡಿತೆ ಹೊಡಿತೆ.
ಆಗ ಅವ ಇವ ಅಂತ ಹೇಳಿದ್ರು ಏಕವಚನದಲ್ಲಿ. ಯಾವ ಗಂಡನನ್ನಾದ್ರೂ ಯಾವ ಹೆಂಡತಿಯಾದ್ರೂ ಏಕವಚನ. ನೀನು ಅಪ್ಪನ ಮನೆಯಿಂದ ತಂದದ್ದ ಇದೆಲ್ಲ? ಆ? ಇಡೀ ಊರು ತೆಗಿಲಿಕ್ಕೆ ಸಾಕು, ಇಷ್ಟಿಷ್ಟು ತೋರದ್ದೆಲ್ಲ ಮಾಡಿಸಿಕೊಂಡಿದ್ದಿ, ಎಷ್ಟಿದ್ರು ಸಾಕಾಗುವುದಿಲ್ಲ. ಒಂದೊಂದು ಪ್ರಸಂಗಕ್ಕೆ ಒಂದೊಂದು ಅಂತ ಹೇಳಿದ ಹಾಗೆ.
ಮಕ್ಕಳು ಸತ್ತರೆ ಪುತ್ರ ಶೋಕ ನಿರಂತರ, ನಾವು ಸಾಯುವ ತನಕ ನಮಗೆ ದುಃಖ. ಹೆಂಡತಿ ಸತ್ತರೆ
ಮತ್ತೊಬ್ಬಳು ಹೆಂಡತಿ ಸಿಕ್ಕುವ ತನಕ
ಮತ್ತೆಂತದ್ದು ಗೊತ್ತಿಲ್ಲ ಈ ಗಂಡಸಿಗೆ, ಅದೊಂದು ಸರಿ ಗೊತ್ತುಂಟು ಇದಕ್ಕೆ.
ಇದೆಲ್ಲ ಕಳಕಿದ್ರೆ ಅಜ್ಜಿಗಿಂತ ತುಂಬಾ ದೂರ ಇಲ್ಲ ನೀನು.
ನನ್ ನಿಮಗೆ ನೋಡುವ, ನೀವು ಇದನ್ನು ಕಟ್ಟಿಕೊಂಡು ಬರ್ದಿದ್ರೆ ನಿಮ್ಮನ್ನು ನೋಡ್ಲಿಕ್ಕೆ ಆಗುತ್ತದ? ನನಗೇನು ಆಭರಣ ಹಾಕಿ ಚಂದ ಕಾಣಬೇಕು ಅಂತಿಲ್ಲ, ನಾನು ಅಲ್ಲದಿದ್ರು ಚಂದವೇ ಆಯ್ತಾ?
ವಿಜಯನನ್ನು ಸಂಹರಿಸುತ್ತ ಬಂದಿರಿ ವಿಜಯಲಕ್ಷ್ಮಿಯ ವರಿಸುತ್ತ, ವಿಜಯನನ್ನು ಸಂಹರಿಸುತ್ತ ಬಂದಿರಿ ವಿಜಯಲಕ್ಷ್ಮಿಯ ವರಿಸುತ್ತ, ವಿಜಯದಾರತಿ ಬೆಳಗುವೆ, ವಿಜಯದಾರತಿ ಬೆಳಗುವೆ, ವಿಜಯದಾರತಿ ಬೆಳಗುವೆ, ನಿಮಗೀಗ ವಿಜಯ ಗೀತೆಯ ಹಾಡುವೆ.
ಆಹಾ ಆಹಾ, ನನ್ನ ಗಂಡನಿಗೆ ನಗಾಡ್ಲಿಕ್ಕೆ ಬರ್ತದೆ ಅಂತ.
ನಾನು ಮದುವೆ ಆಗೋದಕ್ಕಿಂತ ಮೊದಲು ಚಂದ ನಗಾಡ್ತಿದ್ದೆ, ಮದುವೆ ಆದ ಮೇಲೆ ಮರ್ತೋಯ್ತು ನನಗೆ ನಗಾಡೋದು.
ಹೌದು, ಹಾಗಲ್ಲ, ನಿಜವಾಗಿ ಆದರೂ ರಣಕ್ಷೇತ್ರಕ್ಕೆ ನಿಮ್ಮನ್ನು ಕಳಿಸಿಕೊಟ್ಟವಳು ನಾನು.
ಹ್ಮ್ ಹ್ಮ್
ಬರುವಾಗ ಜಯದ ವಾರ್ತೆಯನ್ನು ನೀವು ತಂದುಕೊಡಬೇಕೆನ್ನುವಂತ ನಿರ್ಬಂಧವನ್ನು ಹಾಕಿದವಳು ನಾನು.
ಹ್ಮ್
ಬರುತ್ತಿರುವಾಗ ನಗು ನಗುತ್ತಾ ನಗು ನಗುತ್ತಾ ಬಂದಿದ್ದೀರಿ, ನನಗೇನು ಅರ್ಥವಾಗದೇ ಇರುವುದೇ?
ಆ
ಯುದ್ಧ ಕ್ಷೇತ್ರಕ್ಕೆ ಹೋದಂತ ಒಬ್ಬ ವೀರ ನಗು ನಗುತ್ತಾ ಬಂದಿದ್ದಾನಂದ್ರೆ ಏನದರ ಅರ್ಥ?
ಹ್ಮ್ ಏನರ್ಥ?
ವಿಜಯಲಕ್ಷ್ಮಿಯ ವರಿಸಿ ಬಂದಿದ್ದಾನೆ.
ಹೌದಾ?
ಅಯ್ಯೋ ಇಲ್ಲಿ ಬನ್ನಿ, ನಿಮ್ಮನ್ನ, ಅಯ್ಯೋ ನಿಮ್ಮನ್ನ ಇಲ್ಲ ಕೂತ್ಕೊಳ್ಳಿದ್ರೆ
ಅಲ್ಲ, ಇಲ್ಲೇ ಕೂತಿದ್ದೆ, ಎಬ್ಬಿಸಿದೆ.
ಈಗ ಕೂತ್ಕೊಳ್ಳಿ ಹೇಳಿದ ನಾನೇ ಅಲ್ವಾ? ಎಷ್ಟು ಕಾಲ ಆಯ್ತು ನಿಮ್ಮ ಉಪಚಾರ ಮಾಡದೆ. ಅಪ್ಪ ಸೆರಗಿನ ಗಾಳಿ ನೋಡ, ಕಾಲು ಕೊಡಿ ಒಮ್ಮೆ, ಕಾಲು ಒತ್ತಬೇಕು. ಗಂಡನ ಕಾಲು ಒತ್ತಿದ್ರೆ ನಿಜವಾಗಿ ಅದ್ರ ಮನೆಯಲ್ಲಿ ಲಕ್ಷ್ಮಿ ನಿಲ್ಲಿಸ್ ನೆಲೆಯಾಗುತ್ತಾಳೆ ಅಂತ ಮಾತು.
ಅಲ್ಲ, ಎಷ್ಟೊತ್ತು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಬೆಕ್ಕು ಕೆಲವು ಸಲ ಇಲಿ ಹಿಡಿಯುವುದು ಆಡಿಸಿ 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 ಆಡಿಸಿ.
ಯಾವಾಗಲೂ ವಿನೋದವೇ ಅಂತ ನಿಮಗೆ. ಹಾಗಲ್ಲ, ನಿಜವಾಗಿ ಆದ್ರೆ ಈಗ ನಿಮ್ಮನ್ನು ನೋಡಿದ್ರೆ ನನಗೆ ಹೇಗೆ ಕಾಣ್ತದೆ ಗೊತ್ತಾ? ಆ ಹೊತ್ತು ಮದುವೆಯ ಮಂಟಪದಲ್ಲಿ ಪುರೋಹಿತರು ಅಂತರ್ಪಟವನ್ನು ಸರಿಸಿ ಮುಖ ನೋಡಿ ಮಾಲೆ ಹಾಕಿ ಅಂತ ಹೇಳಿದಾಗ ನೀವು ಹೀಗೆ ಒಂದು ಗಂಭೀರ ನಗುನಗುತ್ತಾ ಇದ್ದವರು. ಮತ್ತೆ ಆ ನಗು ಕಂಡದ್ದೇ ಇವತ್ತು ಅಂತ.
ನನ್ನ ಸ್ವಾತಂತ್ರ್ಯ ಹೋದದ್ದೇ ಅವತ್ತು. ನೀನು
ಎಂತದಕ್ಕೆ ಹಾಗೆ? ಅಯ್ಯೋ, ನಿಮ್ಮ ಮುಖಕ್ಕೊಂದು ಮಂಗಳಾರತಿ ಮಾಡಬೇಕು ಅಂತ.
ಬೇಡ ಬೇಡ ಬೇಡ, ಆರತಿ ಆರತಿ ಸಾಕು, ಮಂಗಳಾರತಿ ಬೇಡ.
ಎಂತದಕ್ಕೆ ಎಂತದಕ್ಕೆ
ನನಗೆ ಆರತಿ ಆಗಾಗ ಆಗ್ತದಲ್ಲ, ಮತ್ತೆ ಎಂತದಕ್ಕೆ ಹೊರತು.
ಒಂದು ಶೋಭಾನೆ ಹಾಡುವ ಅಂತ.
ಹಾ, ಶೋಭನ.
ಹೌದೌದು, ಯಾಕೆ ಗೊತ್ತೇ, ನೀವು ಯುದ್ಧ ಬೇಡ ಯುದ್ಧ ಬೇಡ ಯುದ್ಧ ಬೇಡ ಹೇಳಿದ್ರಿ.
ಇನ್ನು ಕೂತ್ಕೊಳ್ಳಿಕ್ಕಿಲ್ಲ ಅಲ್ಲ ಅಲ್ಲಿ.
ಸುಮ್ಮನೆ ಇರಿ, ಯಾರು ಎಲ್ಲ ನೋಡ್ತಾರೆ ಅಲ್ದ್ರೆ ನಿಮ್ಮನ್ನು ಎತ್ತಿಕೊಳ್ತಿದ್ದೆ, ಅಷ್ಟು ಮುದ್ದು ಮಾಡಬೇಕು ಅಂತ ಅನ್ನಿಸುದು ನನಗೆ.
ಹ್ಞೂ, ಹೌದು, ಅಯ್ಯೋ ಹೌದೌದು.
ಹೌದು ಹೌದು, ನೀವು ಯುದ್ಧ ಬೇಡ ಹೇಳಿದ್ರಿ, ನಾನು ಯುದ್ಧವಾಗಲೇಬೇಕು ಅಂತ ಹಠ ಹಿಡಿದೆ.
ಹ್ಞೂ ಹ್ಞೂ
ಆ ಪರಿಣಾಮವಾಗಿ ಏನಾಯಿತು?
ಹ್ಞೂ
ಯಾವ ಪುರುಷನ ಯಶಸ್ಸಿನ ಹಿಂದೆ ಒಬ್ಬಳು ಹೆಣ್ಣಿರ್ತಾಳೆ.
ಹ್ಞೂ ಹೌದು.
ಗೃಹಿಣಿ ಗೃಹ ಮುಚ್ಚತೆ.
ಹ್ಞೂ ಗೃಹಿಣಿ ಗೃಹ ಮುಚ್ಚತೆ, ಗೃಹಿಣಿ ಇಲ್ಲದೆ ಇದ್ರೆ ಗೃಹ ಮುಚ್ಚುತ್ತೆ.
ಆ ಹಾಗೆ ಹೇಳಿದ್ದಲ್ಲ ನಾನು, ನಿಜವಾಗಿ ಅದು ನಾನು ಪ್ರೇರೇಪಣೆ ಕೊಟ್ಟದ್ದರಿಂದ ನೀವು ಯುದ್ಧಕ್ಕೆ ಹೋದೆ.
ಹ್ಞೂ ಹೌದು.
ಯುದ್ಧಕ್ಕೆ ಹೋದದ್ರಿಂದ ಅರ್ಜುನ ಸತ್ತ.
ಯಾವ ಗಲಾಟೆಯಲ್ಲಿ ಒಬ್ಬಳು ಹೆಣ್ಣಿದ್ದಾಳೆ
ಹಾಗಲ್ಲ, ಎಂತದ್ದು ಹಾಗಾಡುದು ನೀವು?
ಅಲ್ಲ, ಎಲ್ಲ ಯುದ್ಧದಲ್ಲಿಯೂ.
ಕಲ್ಯಾಣ ಕಾರ್ಯ ಆಗುತ್ತೆ ಹೆಣ್ಣು ಮಕ್ಕಳಿಂದ.
ಏ ರಾಮಾಯಣ ಆಯಿತು, ರಾಮಾಯಣ ಆಗಬೇಕಾದ್ರೆ ಹೆಣ್ಣಿರ್ಲಿಲ್ವಾ?
ಒಂದು ಶೂರ್ಪನಖಿ ಬಂದಿದ್ಲಲ್ಲ, ಹೌದೌದೌದು.
ಮತ್ತೆ
ಅದಲ್ಲ, ಈಗ ನನಗೆ ಯುದ್ಧ ಹೌದು,
ಈಗ ಇಲ್ಲಿ ಆಗ್ತಾ ಉಂಟು, ಅವಳೇ ಇಲ್ವಾ ಇಲ್ಲಿ? ಇಲ್ಲ ಹೆಣ್ಣು
ಎಂತ ನೀವು ಆಡ್ತಾ ಇದ್ದೀರಿ?
ಅಲ್ಲ, ಹೆಣ್ಣು.
ಅದಲ್ಲ, ನನಗೀಗ ಯುದ್ಧದ ವಾರ್ತೆಯನ್ನು ಕೇಳಬೇಕು ಅಂತ ಆಸೆ ಆಗೋದು. ಯುದ್ಧಸ್ಯ ವಾರ್ತಾ ರಮ್ಯ.
ವಾರ್ತಾ ನಾಳೆ ಬೆಳಿಗ್ಗೆ, ವಾರ್ತೆ ನಾಳೆ ಬೆಳಿಗ್ಗೆ.
ಹಾಗಲ್ಲ, ನನಗೆ ಈಗಲೇ ಕೇಳಬೇಕು. ನೀವು ಬಿಟ್ಟಂತ ಒಂದೆರಡು ಬಾಣಗಳಿಂದ ಅರ್ಜುನ ಸತ್ತನೋ, ಅಥವಾ ಕಾಡಾಕಾಡಿಯಾಗಿ ಹೋರಾಟ ಮಾಡಿದ್ರೋ?
ಸುಮಾರು ಬಾಣ ಬಿಟ್ಟನೋ
ಹೌದು, ಅಥವಾ ಅಗ್ನಿಯೇ ಉರಿದುರಿದವನನ್ನು ಸುಟ್ಟು ಹಾಕಿದ್ನೋ?
ಅಲ್ಲ, ನನ್ನ ಪರಿಸ್ಥಿತಿಯನ್ನು ನೋಡಿ ಅವನೇ ಎದೆ ಹೊಡೆದು ಸತ್ತನೋ?
ಎಂತ ಎಂತದ ಆ ನಿಮ್ಮ ಒಂದು ಹುರುಪು, ಅಯ್ಯೋ ನೀಲಧ್ವಜ ಹೀಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ.
ಮೂರು ಲೋಕದ ಗಂಡನಾದ ನಾನು ಲೋಕ ಮೂರಕ್ಕೆ ಗಂಡನಾಗಿ ಮೆರೆಯುವವ, ಒಬ್ಬಾಕೆ ಹೆಂಡತಿಗೆ ಗಂಡನಾಗುವುದಕ್ಕೆ ಯೋಗ್ಯತೆ ಇಲ್ಲದೆ ಇರುವ ಹಣೆಬರ ಕೆಟ್ಟವನೇ ನಾನು ಸಾಯ್ತೇನೆ ಅಂತ ಅಲ್ಲ, ಹಾಗೆ ಸತ್ತನೋ?
ಆ ಹ್ಮ್ ಸುಮ್ಮನಿದೆ. ಅದಲ್ಲ, ಈಗ ಏನು ನಡೆಯಿತು ಯುದ್ಧ, ಅರ್ಜುನ ಹೇಗೆ ಸತ್ತ, ನನಗೆ ಅದನ್ನು ತಿಳಿಯಬೇಕು.
<laughs> ಏನು ಯುದ್ಧವೇ!
ಏನು? ಆ
ನರನ ಭಿನ್ನ ಬಲಾಲಿಸಿ, ನರನ ಭಿನ್ನ ಬಲಾಲಿಸಿ, ಅಗ್ನಿತಾ ಉರಿ ಮನವನ್ನು ರಮಣಿಸಿ, ಅಗ್ನಿತಾ ಉರಿ ಮನವನ್ನು ರಮಣಿಸಿ, ಸರಸದಲ್ಲಿ ಸೊಂಟಿಗೈದ, ಸರಸದಲ್ಲಿ ಸೊಂಟಿಗೈದ, ವೈರಿಸೈ ನರಕವಾಯ್ ನಮಗೆ ಮೋದ. ಓ
ನಿನ್ನ ಸೇವೆ ಇದ್ದರೆ ಈಗಲೇ ಮಾಡು, ಹೇಳಿ ಆದ ಮೇಲೆ ಅದು ಹೇಗೆ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗಲೇ ಮಾಡು.
ಹಾಗಲ್ಲ, ಯುದ್ಧದಲ್ಲಿ ಬಾಣ ಬಿಟ್ಟು ಕೈಗಳೆಲ್ಲ ಎಷ್ಟು ಸೋತಿತೋ ಏನೋ ಹಾಗೆ.
ಬಾಣ ಬಿಡುದು ಎಡದ ಕೈಯಲ್ಲಿ
ಯಾವುದಾದ್ರೂ ಒಂದರಲ್ಲಿ. ಹಾ, ಇದು ಹಾ ಆಯ್ತು ಆಯ್ತಪ್ಪ, ಅದಕ್ಕೇನು ಆಯ್ತಾ?
ಅಲ್ಲ, ಅದು ಎರಡು ಕೈಯಲ್ಲಿ, ಅರ್ಜುನ ಎರಡು ಕೈಯಲ್ಲಿ ಬಿಡು.
ಅದೇ ಅವ ಸವ್ಯಸಾಚಿ.
ಹೌದು, ಸವ್ಯಸಾಚಿ.
ಹೌದೌದು. ಹಾ, ಇದು
ಇದು ಎಲ್ಲಿಂದ ಪ್ರಾರಂಭ ಮಾಡುವುದು ನಾವು?
ಇದು ಯಾರೋ ಇದೊಂದು ಪಾನಕ ತಂದು ಕೊಡಿಯಪ್ಪ.
ಪಾನಕ ಬೇಡ, ಒಳ್ಳೆ ಮೆಣಸಿನ ಕಾಳು ಸಾಕು.
ಎಂತದಕ್ಕೆ? ಹೌದಾ?
ಇದು ವಿಷಯ ಎಂಥದಂದ್ರೆ, ಅಗ್ನಿ ಹೋದ, ಇಡೀ ಸುಡುವುದಕ್ಕಾರಂಭ ಮಾಡಿದ.
ಎಂಥದ್ದು ಎಂಥದ್ದು? ಅಗ್ನಿ ಹೋದ. ಹಾ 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 ಹಾ
ಹೊಗೆ ಹೊಗೆದು ಹೊಗೆ ಸುತ್ತಿ ಮೊಗೆ ಮೊಗೆದು.
ಹ್ಮ್
ಅಗ್ನಿಯ ಪ್ರಕೋಪ ಅಂತ ಹೇಳಿದ್ರೆ ಕಟ್ಟುಗ್ರ ಕೋಪದಿಂ ರಾಘವಂ ಹಿಡಿದು ಸಾಗರವ ಬತ್ತಿಸಲೆಂದು ಪ್ರಯೋಗಿಸಿದ ಶರಾವಳಿಯ ಹಾಗೆ ಅರ್ಜುನ ಕಂಗಾಲು.
ಹೌದಪ್ಪ. ಹ್ಮ್ ಹಾ ಹಾ ಸುಟ್ಟು ಸೀಕರಿ ಮಾಡಿರ್ಬೇಕು ಅರ್ಜುನನ ಬಲವನ.
ಆ ಇಡೀ ಹೊತ್ತಿದ್ದೇ ಬಿಡಾರ ಎಲ್ಲ.
ನಾನು ಅದಕ್ಕೆ ಅವನಿಗೆ ಅಷ್ಟು ಬೈದು ಕಳಿಸಿದ್ದು. ಕೆಲವು ಹುಡುಗರು ಬೈಯದಿದ್ರೆ ಕೆಲಸವೇ ಮಾಡುದಿಲ್ಲ.
ಆ ಅರ್ಜುನ ಒಂದು ಕಂಗಾಲಾದದ್ದು ಕೇಳಿದರೆ ಆ ಹೋಯ್ತು ಪೂರ್ತಿ, ಮುಗೀತು, ನಮಗೆ ಇನ್ನೇನೂ ಇಲ್ಲ, ಮಾಹಿಷ್ಮತಿಯಲ್ಲಿ ನಮ್ಮ ಅಸ್ತಿತ್ವವೇ ಹೋಯಿತು ಅಂತ ನಾನು ದೂರದಿಂದ ನೋಡ್ತಾ ಇದ್ದೇನೆ.
ಹೌದು, ಕಂಗಾಲಾದ. ಹಾ ಹ್ಮ್ ಹಾ ಹ್ಮ್ ಹೋಯ್ತು ಹಾ
ಅಟ್ಟೊತ್ತಿಗಾಗುವಾಗ ಕೈ ಮುಗಿದ ಅರ್ಜುನ.
ಯಾರು? ಹಾ, ಅವರು ಬದುಕಿದ್ದೇ ಹಾಗೆ. ಒಂದ ಎದ್ದು ನಿಲ್ಲುವುದು, ಇನ್ನೊಬ್ರು ಜೋರಾಗುತ್ತಾರ, ಅಲ್ಲಿಗೆ ಕೈ ಮುಗಿಯುವುದು. ಹಾ, ಅವರು ಬೇಡಿಯೇ ಬದುಕಿದ್ದವರು.
ಕೈ ಮುಗಿದವರಾದರೂ ಬ ಕೈ ಮುಗಿದಾದರೂ ಅವರು ಬದುಕಿದ್ರು
ಎಂಥದ್ದು ಬದುಕಿದ್ರು?
ಅಲ್ಲ, ಕೈ ಮುಗಿದಾದರೂ ಬದುಕಿದ್ರು.
ಹಾ,
ಅವರಿಗೆ ಕೈ ಮುಗಿದಾದರೂ ಬದುಕಲಿಕ್ಕೆ ಗೊತ್ತುಂಟು.
ಎಂತ ಆಡ್ತಾ ಇದ್ದೀರಿ? ಬದುಕಲಿಕ್ಕೆ ಬಿಟ್ಟದೆಂತ ಬೇಕಲ್ಲ.
ಅಲ್ಲ, ಕೈ ಮುಗಿದ ಪಾರ್ಥ ಏನು ಸ್ತುತಿ ಮಾಡಿದ.
ಕೈ ಮುಗಿದ. ಹಾ, ಅಗ್ನಿಯನ್ನು.
ಒಂದು ಕಾಲದಲ್ಲಿ ಅಗ್ನಿಯನ್ನು ಅಶ್ವಿನಿ ದೇವತೆಗಳು ಪ್ರಾರ್ಥಿಸಿದ್ರಂತೆ.
ಹ್ಮ್ ಹ್ಮ್ ಹೌದು.
ಆ ಹಾಗೆ ಪ್ರಾರ್ಥಿಸಿದರು.
ಹಾ
ಅಗ್ನಿದೇವ ಪ್ರತ್ಯಕ್ಷನಾಗಿ ನಿತ್ತದ್ದೇ ನಿತ್ತದ್ದು, ಕಾಲಿಗೆ ಬಿದ್ದ ಅರ್ಜುನ.
ಹಾ ಅವನಿಗೆ ಎಲ್ಲ ಕಡೆ ಹೋಗಿ ಮತ್ತೊಬ್ಬರ ಕಾಲೆಳೆದು ಕೊಂದೇ ಗೊತ್ತವನಿಗೆ.
ಆ
ಹಾ, ಯಾರ ಈಗ ಮಹೇಶ್ವತಿಯಲ್ಲಿ ನೋಡಿ ನಮ್ಮ ಹುಡುಗನ ಕಾಲಿಗೆ ಬೀಳಲಿಲ್ವ ಅರ್ಜುನ?
ನೋಡೋ, ಹಣೆ, ಎದೆ, ಕಣ್ಣು, ಮನಸ್ಸು, ಕಾಲು, ಕೈ,
ಆ ಆ ಆ ಕಣ್ಣು, ಮನಸ್ಸು, ಕಾಲು, ಕೈ,
ಕಿವಿ,
ಹೌದು, ಮೂಗು,
ಮತ್ತೆ ಸಂಪೂರ್ಣ ಶರಣಾಗತಿ ಅಂತ ಹೇಳಿ ಅಷ್ಟಾಂಗ ಸಾಷ್ಟಾಂಗ ನಮಸ್ಕಾರ ಮಾಡಿದ.
ಅವರಿಗೆ ಅದು ಅಭ್ಯಾಸ ಅಲ್ವದು.
ಆ ಅಷ್ಟೊತ್ತಿಗೆ ಆಗುವಾಗ ಅಗ್ನಿ ಪ್ರಸನ್ನನಾದ,
ಹಾ, ಅಗ್ನಿ ಒಲಿದನೆ.
ಪ್ರಸನ್ನನಾಗಿ ನಿಂತ.
ಹಾ, ಸ್ತುತಿ ಮಾಡಿದ ಕಾರಣಕ್ಕೋಸ್ಕರವಾಗಿ ದೇವತೆಯು
ಅರ್ಜುನ ಏನೆಲ್ಲ ಹೇಳಿದ ಗೊತ್ತುಂಟು.
ಹಾ ಹಾ
ಹೇ ಮಾವ ಅಂತ ಕರೆದ.
ಯಾರಿಗೆ?
ಅವ ಇವನ ಅಗ್ನಿಯನ್ನು ಅರ್ಜುನ.
ಹಾ, ಅರ್ಜುನ ನಮ್ಮ ಅಳಿಯನನ್ನು.
ಹ ಹಾ ಎಲ್ಲ ನಾನು ಹೇಗೆ ಮಾವ ಅಂತ ಅಗ್ನಿ ಕೇಳಿದ.
ಹ್ಮ್ ಹ್ಮ್
ನಮ್ಮ ಹೆಂಡತಿಯಾದಂತಹ ದ್ರೌಪದಿ ಅಗ್ನಿ ಸಂಭವೆಯಲ್ವೇ, ನಿಮ್ಮ ಮಗಳಲ್ವೇ, ಹಾಗಾಗಿ ನನಗೆ ನೀನು ಮಾವನಲ್ವೇ, ನೀನು ನನಗೆ ಅಳಿಯನಲ್ವೇ.
ಹೌದು, ಹಾ, ಏ ದೇವ್ರೆ, ನಾವು ಕಳಿಸಿದ ಹುಡುಗನ ಜೊತೆ ಅವರು ಸಂಬಂಧ ಮಾಡಿಬಿಟ್ರಲ್ಲ ಈಗ.
ಅದು ಮೊದಲೇ ಉಂಟಲ್ಲ, ನಮಗೆ ಅದು ಗೊತ್ತಿಲ್ಲ ನೋಡು.
ಹಾ ಹಾ ಹ್ಮ್
ಮತ್ತೆ ಹೇಳಿದ, ನಿಮ್ಮ ಸಹಾಯದಿಂದಲೇ ಅಲ್ವಾ ನನ್ನ ಕೈಯಲ್ಲಿರುವ ಗಾಂಡೀವ, ನೀವೇ ಅಲ್ವಾ ಒಂದು ಕಾಲಕ್ಕೆ ಕೊಟ್ಟದ್ದು, ಕೊಡುಕೊಳ್ಳು, ನಾನೊಂದು ಖಾಂಡವವನ್ನು ದಹನ ಮಾಡುವುದಕ್ಕಾಗಿ ನಿಮ್ಮನ್ನು ಬೇಡಿದಾಗ ನೀವೇ ಕೊಟ್ಟದ್ದಲ್ವಾ.
ಕೊಟ್ಟದಲ್ಲಿ ಅಗ್ನಿ ಅಂತ ಅದು. ಹ್ಮ್ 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 ಹ್ಮ್
ಇನ್ನೂ ನಿಮಗೆ ಪೂಜೆ ಆಗ್ತಾ ಉಂಟು.
ಹ್ಮ್
ಹಸ್ತಿನಾವತಿಯಲ್ಲಿ ಹೋಮಕುಂಡದಲ್ಲಿ ನೀವೇ ನಿಗಿ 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 ಅಂತ ಈಗ
ಅವ ನಿಗಿನಿಗಿ ಎಲ್ಲ ಅವ ಹೌದು ತಕ ತಕ ಆಗಿ ಹೋಗ್ಲಿ. ಅಲ್ಲಿಗೆ ನೀವೆಂತ ಮಾಡಿದ್ರಿ ಹೇಳಿ?
ನಾನು ನೋಡ್ತಾ ಇದ್ದೇನೆ ದೂರದಿಂದ.
ನಿಮಗೆ ಒಂದು ಕತ್ತಿ ಹಿಡ್ಕೊಂಡು ಹೋಗಿ ಅವ ತಲೆ ತಗ್ಗಿಸಿದ ಅರ್ಜುನನ ಕತ್ತು ಕತ್ತು ಕಡಿಲಿಕ್ಕೆ ಆಗ್ಲಿಲ್ವ ನಿಮಗೆ?
ಕತ್ತು ಕಡಿಬೋದಿತ್ತು, ಆದ್ರೆ ಅರ್ಜುನನ ಹತ್ತಿರ ಹೋಗ್ಬೇಕಾದ್ರೆ ಅಳಿಯಿತಾನಲ್ಲ ಇಲ್ಲಿ.
ಹಾ ಹಾ ಅವರು ಕರೆಯದೆ ಹೋಗ್ಲಿಕ್ಕೆ ಆಗುದಿಲ್ಲ.
ಮತ್ತೆ ನಮ್ಮ ಹುಡುಗ ಇರುವಾಗ ನಾನು ಒಟ್ಟು ಹೋಗಿ ಕಡಿದ್ರೆ ಸರಿ ಆಗ್ತದ?
ಅದಕ್ಕೆ
ನಾನು ನೋಡ್ತೇನೆ ನೋಡ್ತೇನೆ, ಅಷ್ಟೊತ್ತಿಗೆ ಅಗ್ನಿ ಹೇಳಿದ, ಏ ಮಾವ ಇಲ್ಲಿ ಬಾ, ಮಾವ ಅಂತ ಮಾವ ಅಂತ ಆ ಕೊಂಡಾಡದು, ಇಲ್ಲಿ ಬಾ.
ಹಾ ಏನಂತ? ಮ್ಯಾವ ಕೊಂಡಾಟದಲ್ಲಿ ಹಾ ಸಲುಗೆಯಿಂದ ಹಾ
ಏನು ಅಂತ ಹೋದೆ ನಾನು. ಕೈ ಕೊಡು.
ಅರ್ ಅಗ್ನಿಯನ್ನು ಆಧರಿಸುವುದಕ್ಕೋ ಮತ್ತೆ ಅರ್ಜುನನಿಗೆ ಎಂತದಕ್ಕಂತೆ?
ಅಲ್ಲ, ಅರ್ಜುನನಿಗೆ ಕೈ ಕೊಡು, ಹಾ ಒಂದು ಮಿತ್ರತ್ವ ಮಾಡಿಕೊಳ್ಳಿ.
ಯಾರ ಜೊತೆಯಲ್ಲಿ?
ಶ್ರೀಕೃಷ್ಣನ ಸಖನಾದಂತಹ ಇವನಲ್ಲಿ ಹೋರಾಟ ಮಾಡಿದ್ರೆ ಮಣ್ಣು ತಿಂತಿ ನೀನು. ಕಪ್ಪ ಕೊಟ್ಟಿ ಕೊಟ್ಟಿ ಜಾಗ್ರತೆಯಲ್ಲಿ ಬದುಕಬೇಕಾ ನಿನಗೆ? ಹೆಂಡತಿ ಮಾತು ಕೇಳಬೇಡ, ಕಪ್ಪ ಕೊಡು ಅಂದ.
ನೀವೇನಾದ್ರು ಒಪ್ಪಿದ್ರಿ ಅದಕ್ಕೆ? ನೀವೇನಾಡಿದ್ರಿ?
ನಾನು ಅವಳಲ್ಲಿ ಕೇಳಿ ಬರ್ತೇನೆ ಅಂದೆ.
ಯಾರಲ್ಲಿ?
ನಿನ್ನಲ್ಲಿ
ನಾನು ಒಪ್ಪದೇ ಇದ್ರೆ
ಇದ್ರೆ ಎಂಥದ್ದು ಅಂತ ನೋಡ್ಬೇಕಷ್ಟೆ.
ಕಪ್ಪ ಕಾಣಿಕೆ ಕೊಡೋದಕ್ಕೆ ಸಿದ್ಧರ ನೀವು?
ಹೌದು ಹೌದು.
ಕಪ್ಪ ಕಾಣಿಕೆ ಅರ್ಜುನ ಜೊತೆಯಲ್ಲಿ
ಸೀಳರ್ಜುನನ ಶಿರವ, ಸೀಳರ್ಜುನನ ಶಿರವ, ಸತ್ಯ ಪಡೆದಾಳುವಿನ ಸುಗತಿ ಪುರವ, ಸತ್ಯ ಪಡೆದಾಳುವಿನ ಸುಗತಿ ಪುರವ. ಹೂಳಿ ನಿರು ಪುರುಷತ್ವವ, ಹೂಳಿ ನಿರು ಪುರುಷತ್ವವ, ಸಾಕು ನುಡಿ ಕೇಳಿಗೆಯ ದಾಸತ್ವವ.
ನಜಬಂಡ ಗಂಡುಸೆ, ನಜಬಂಡ ಗಂಡುಸೆ, ನಜೆಯಾಗದ್ರು ನಿಮಗೆ ತಲೆ ಎತ್ತಿಕೊಂಡು ಬಂದಿರಿ. ಅರ್ಜುನನ ಜೊತೆಯಲ್ಲಿ ಹೋರಾಟಕ್ಕೆ ಹೋಗಿ ಅರ್ಜುನನನ್ನು ಕೊಂದು ಬಂದಿರಿ ಎನ್ನುವ ಕಾರಣಕ್ಕೋಸ್ಕರವಾಗಿ ನಿಮ್ಮನ್ನು ನಾನು ಆದರಿಸಿದೆನಲ್ಲ, ನಿಮ್ಮ ಉಪಚಾರ ಮಾಡಿದನಲ್ಲ, ಏ ದೇವರೇ, ನಿಮ್ಮ ಆ ಕೊಳಕು ಕಾಲದೆಲ್ಲ ಮುಟ್ಟಿದನಲ್ಲ ನಾನು, ನಿಮಗೆ ಬೇಕಾದ ಹಾಗೆ ಗಾಳಿ ಬೀಸಿದನಲ್ಲ. ಸಾಧ್ಯವೇ ಇಲ್ಲ, ಯಾವ ಕಾರಣಕ್ಕೂ ಕಪ್ಪ ಕಾಣಿಕೆ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಯಾರಿಗೆ ಕಪ್ಪ ಕಾಣಿಕೆ ಕೊಡುವುದು? ಯಾರ ಜೊತೆಯಲ್ಲಿ ಸಖ್ಯ ಮಾಡಿದ್ದೀರಿ? ನಮ್ಮ ಮಗನ ತಲೆ ಕಡಿದಂತ ಅರ್ಜುನನ ಕೈ ಹಿಡಿದು ನೀವು ಸಖ್ಯ ಮಾಡಿ ಬಂದಿದ್ದೀರಿ, ಹಸ್ತಲಾಘವ ಮಾಡಿದ್ದೀರಿ ಅಂತಾದ್ರೆ ನೀವು ನನಗೆ ವೈರಿ, ನಾನು ನಿಮ್ಮನ್ನು ಇನ್ನು ಮುಟ್ಟುವವಳಲ್ಲ, ಕಪ್ಪ ಕಾಣಿಕೆ ಕೊಡುವುದಕ್ಕೆ ಬಿಡುವುದಿಲ್ಲ.
ಸತಿಯ ಮಾತನು ಕೇಳಿ ಧರಣಿ ಬಾಯ್, ಖತಿ ಪೇಳ್ದ ತೊಲಗಲೆ ರಾಕ್ಷಸಿ, ಕ್ಷಿತಿಯ ಹೆಣ್ಣಿನ ರೀತಿ ಅಲ್ಲ ರಕ್ತ ಪಿಪಾಸಿ.
ಏನೇ ಶಾಸ್ತ್ರದಲ್ಲಿ ಒಂದು ಮಾತುಂಟು, ತುಟಿ ಮೀರಿದ ಹಲ್ಲು, ಮನೆಯಿಂದ ದೊಡ್ಡ ಮೆಟ್ಟು ಕಲ್ಲು, ಮನೆಯ ಮಾಡಿಗಿಂತ ಎತ್ತರವಾಗಿ ಹೋಗುವ ಹೆಣ್ಣಿನ ಸ್ವರ
ಏನು? ಯಾವುದು? ಹೌದು, ಇರಬಾರ್ದು.
ಹಾ,
ಆ ಮನೆಗೆ ಮಾಟ ಬೇಡ ಬೇಡ ಅಂತ
ಯಾಕೆ ನಿಮಗೆ ಕೂಗಲಿಕ್ಕೆ ಸ್ವರ ಬರುವುದಿಲ್ಲಲ್ಲ ನಿಮಗೆ?
ಕೂಡುದಲ್ಲ.
ಹಾ
ನಿನ್ನನ್ನು ಇಷ್ಟರವರೆಗೆ ನಾನು ಬದುಕು ಬದುಕು ಅಂತ ದಾಕ್ಷಿಣ್ಯ ತೋರಿಸಿದ್ದು.
ಹಾ,
ಯಾವುದು ಎಲ್ಲಿ ಮಾತಾಡಬೇಕು ಅಂತ ಗೊತ್ತಿಲ್ಲ.
ಅಯ್ಯಯ್ಯಯ್ಯಯ್ಯ, ಹಾ ಆ
ಗಯ್ಯಾಳಿ ಸೂಟೆ ಮನೆಯ ಒಳಗೆ ಹೋಗಿ ಮುದ್ದೆಯಾಗಿ ಕೂತ್ಕೊಳ್ತೀಯ ಅಲ್ಲ ದೂಡಬೇಕು.
ಹಾ, ಹೆಣ್ಣಲ್ಲ ನಾನು ಕೇಳು.
ಕೇಳು ಹೆಣ್ಣಲ್ಲ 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 ನಾನು ಕೇಳು, ಪ್ರತಿಕಾರವೆಂದರೆ ಜೋದೆ ನಾನು, ಪ್ರತಿಕಾರವೆಂದರೆ ಜೋದೆ ನಾನು, ಎಣ್ಣಿನ ರಾಜಭೋಗ ಬೇಡಿಯೇ ಮುನ್ನಲಾಧಿಪತಿ ಹೆಣ್ಣಲ್ಲ.
ನಾನು ಮನೆಯೊಳಗಡೆ ಕೂತ್ಕೊಳ್ಬೇಕಾ? ಸಾಧ್ಯವೇ ಇಲ್ಲ. ಯಾವ ಕಾಲಕ್ಕೂ ನಾನು ಮನೆಯೊಳಗಡೆ ಕುಳಿತುಕೊಳ್ಳಲಾರೆ. ಯಾಕೆ ಗೊತ್ತೇ? ಹೆಣ್ಣಲ್ಲ ನಾನು ಕೇಳು, ನಾನು ಗಯ್ಯಾಳಿ, ನಾನು ಹೊಯ್ಮಾಲಿ ಅಲ್ಲ, ನಾನು ಬೇಕಾದಂತ ಬಜಾರಿ ಆಗಿರಬಹುದು. ಹೆಣ್ಣು ಬಜಾರಿ ಆಗುದು ಯಾವಾಗ? ಯಾವಾಗ ಗಂಡ ಸರಿಯಿಲ್ಲದೆ ಇದ್ರೆ. ಹಾಗಾದ್ರೆ ಗಂಡು ಸಾಗಿ ನನಗೆ ಬೇಕಾದ್ದನ್ನು ನೀವು ಒದಗಿಸಿಕೊಡೋದಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಆದ ಮೇಲೆ ಮತ್ತೆ ನಾನು ಸುಮ್ಮನೆ ಇರ್ತೇನೆ ಅಂತ ಮಾಡಿಕೊಂಡಿರ?
ಏನ್ ಮಾಡ್ತಿ?
ನಾನಿದ್ದೇನೆ, ಕಪ್ಪ ಕಾಣಿಕೆಯನ್ನು ಕೊಡೋದಕ್ಕೆ ಬಿಡುವುದಿಲ್ಲ.
ಮತ್ತೆ
ಈ ತಕ್ಷಣದಲ್ಲಿ ಪ್ರಳಯ ಭೈರವಿಯಂತೆ, ರಣಚಂಡಿಯಂತೆ ಗಂಡುಡುಗೆಯನ್ನು ಧರಿಸಿ ನಾನೇ ಯುದ್ಧ ಕ್ಷೇತ್ರಕ್ಕೆ ಹೋಗಿ ಅರ್ಜುನನ ತಲೆಯನ್ನು ನಾನು ಕತ್ತರಿಸ್ತೇನೆ, ನಾನು ಕತ್ತರಿಸ್ತೇನೆ.
ತೊಲಗು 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 ಎಲ್ಲಿದಿರು ನಿಲೆಯು ಸುಳಿಯದಿರು ಪುರಧರ್ಮ ದ್ವೇಷದೊಳಲೆಳೆದು ಹಾಳಾಗುತ್ತೇನೆ ತಿಳಿಯಲಿದನು.
ಇಷ್ಟರವರೆಗೆ ಮರ್ಯಾದೆಯಿಂದ ಮಮಕಾರದಿಂದ ಭಾರ್ಯ ಎನ್ನುವ ಸಲುಗೆಯಿಂದ ನಿನ್ನಲ್ಲಿ ಹೇಳಿದ್ದು ಮನೆಯ ಒಳಗಿರುವಂತ.
ನೀವು ಕೈ ಮಾಡುದು ಯಾರಿಗೆ? ನೀವು ಯಾಕೆ ಕೈ ಮಾಡುದು ಯಾರಿಗೆ?
ನಿನಗೆ ಎಂಥದ್ದು ಗೌರವ?
ಆ ಗೌರವ ಕೊಟ್ಟು ಮಾತಾಡಿ. ಹಾ, ಎಲ್ಲಿಗೆ ನಡೆಯುವುದು?
ನಡಿಯೇ ಮನೆಯಿಂದ ಹೊರಗೆ ನಡಿ.
ಎಲ್ಲಿಗೆ? ನಾನು ಏನಿಲ್ಲಿ ಬಾಡಿಗೆ ಕೊಟ್ಕೊಂಡು ಬಂದದ್ದಲ್ಲ ನಾನು, ಗೊತ್ತಾಯ್ತಲ್ಲ? ಹೌದಾ? ಅದು ನಿಮ್ಮೊಟ್ಟಿಗೆ ಓಡಿಕೊಂಡು ಬಂದದ್ದಲ್ಲ, ಮದುವೆಯಾಗಿ ಬಂದಿದ್ದೇನೆ. ಹಾ ಹೌದು.
ಹೌದಾ?
ಅವತ್ತು ಮದುವೆಯ ಮಂಟಪದಲ್ಲಿ ಪುರೋಹಿತರು ನನ್ನ ಸೆರಗೆಗೆ ನಿಮ್ಮ ಉತ್ತರೀಯಕ್ಕೆ ಗಂಟು ಹಾಕಿ ಏಳು ಹೆಜ್ಜೆ ಇಟ್ಟಲ್ಲ, ಧರ್ಮೇಚ ಅರ್ಥೇಚ ಕಾಮೇಚ ಇರ್ಲಿಲ್ವಾ?
ಹ್ಮ್ ಹ್ಮ್
ಆ ಹಾಗಾದ್ರೆ ಒಟ್ಟಿಗೆ ಬಂದಂತ ಹೆಂಗಸನ್ನು ಅಲ್ಲ, ನಿಮಗೆ ಗಟ್ಟಿ
ಹಾಗೆ ಹೆಜ್ಜೆ ಇಟ್ಟದ ಅದು ಕಂಬಳದ ಕೋಣದ ಹಾಗೆ ಮಾಡ್ತೀನಿ ನೀನು.
ನಿಮಗೆ ಗಟ್ಟಿ ಹೆಜ್ಜೆ ಇಡ್ಲಿಕ್ಕೆ ನಿಮಗೆ ಸಾಧ್ಯ ಆಗುದಿಲ್ಲ ಅಂತ ಹೇಳಿದ್ದು. ಹಾಗಾದ್ರೆ ಆ
ಆವತ್ತು ಈಗ ತುಳಿತಾಳೆ ಅವಳು.
ಹೌದು, ಇದು ಗಂಡಸು ಆವಾಗಲೂ ಅದೇ ಮಾಡಿದ್ದು, ಈಗಲೂ ಅದೇ ಮಾಡುದು ಅದು. ಗೊತ್ತಾಯ್ತಲ್ಲ? ಎಂತದ್ದು? ನಾನು ರಾಣಿ, ನಾನಿಲ್ಲಿ ಸಾಮ್ರಾಜ್ಞಿ, ನಿಮ್ಮ ಹೆಂಡತಿ. ಆ ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿದೆ.
ನಾನು ಗಂಡ, ನೀನು ಹೆಂಡತಿ.
ಆ ಹೆಂಡತಿ ಎಂತದು?
ಇಲ್ಲಿ ಕೇಳು, ಹೆಂಡತಿಯಾದ ನಿನ್ನನ್ನು ನಾನು ಬಿಟ್ಟಿದ್ದೇನೆ ಬಿಟ್ಟಿದ್ದೇನೆ ಬಿಟ್ಟಿದ್ದೇನೆ.
ಆ
ಮೂರು ಸಲ ಹೇಳಿ ಆಯ್ತು, ಇನ್ನು ಹೊರಡ್ಬೋದು.
ಅಷ್ಟು ಸುಲಭ ಇಲ್ಲ. ಏನು, ನೀ ನನಗೆ ಗಂಡನಲ್ಲ, ನಾನು ನಿನಗೆ ಹೆಂಡತಿಯಲ್ಲ, ನಿನ್ನನ್ನು ಬಿಟ್ಟೆ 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 ಅಂತ ಮೂರು ಸಲ ಹೇಳಿದಾಗ ಕಡಿದು ಹೋಗುವ ಶಾಸನ ನಮ್ಮ ದೇಶದಲ್ಲಿ ಬಿದ್ದು ಹೋಗಿ ವರ್ಷ ಬಹಳ ಆಯಿತು.
ಹ್ಮ್
ನಮ್ಮ ದೇಶದಲ್ಲಿ ಇಲ್ಲ ಈಗ ಆ ಶಾಸನ, ಗೊತ್ತಾಯ್ತಲ್ಲ? ಕಟ್ಟಿದ್ದೀರಿ ನೀವು.
ದೇಶದಲ್ಲಿ ಇಲ್ಲದೇ ಇದ್ರು ಯಾವ ಶಾಸನಕ್ಕೆ ವಿರುದ್ಧವಾಗಿ, ಅದಕ್ಕೊಂದು ಭಾಷೆ ಉಂಟು ಬೇರೆ, ಅಲ್ಲಿ ಹೇಳ್ತೇನೆ ನಾನು ಯಾವುದು ಅಂತ.
ಆ ಆ
ನಾನು
ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ ಆ ನನ್ನ ಹೋಗುದಿಲ್ಲ, ನಾನು ಹೋಗುದಿಲ್ಲ.
ಏ ಪಶುವೇ, ಹೊರಡ ನೀನು.
ನನಗಿಲ್ಲಿ ಅಧಿಕಾರ ಉಂಟು, ನಿಮ್ಗೊಬ್ಬರಿಗೆ ಕೊಡ್ಲಿಕ್ಕೆ ಆಗುದಿಲ್ಲ. ನೀವು ಸಾಮ್ರಾಟ, ನಾನು ಸಾಮ್ರಾಜ್ಯ, ನಾನು ಹೋಗುದಿಲ್ಲ, ಹೋಗುದಿಲ್ಲ, ಹೋಗುದಿಲ್ಲ.
ಹೋಗುದಿಲ್ಲ, ಹೋಗುದಿಲ್ಲ, ಹೋಗುದಿಲ್ಲ.
ಈಗಲೇ
ಕೋಪದಿಂದ ಈಗಲೇ ಹೊರಟೆ ನೀನು ಈಗಲೇ ಹೊರಟೆ
ಮೈ ಮೇಲೆ ಕೈ ಹಾಕ, ಮೈ ಮೇಲೆ ಕೈ ಹಾಕತ್ತೀಯನ? ನನಗೆ ಹೊಡಿತೀಯನ? ನನಗೆ ಹೊಡಿತಿ, ಹೊಡಿತೆ, ಹೊಡಿತೆ.
ಆಗ ಅವ ಇವ ಅಂತ ಹೇಳುದು ಏಕವಚನದಲ್ಲಿ. ಯಾವ ಗಂಡನನ್ನಾದ್ರೂ ಯಾವ ಹೆಂಡತಿ ಆದ್ರೂ ಏಕವಚನದಲ್ಲಿ ಹೇಳ್ತಾರೆ.
ಏಕವಚನ ಹೋಯ್ತಲ್ಲ, ಬಿಟ್ಟೆಲ್ಲ
ಈಗ ನಿನ್ನ ಮೈ ಮೇಲೆ ನಾನು ಇವತ್ತು ಕೈ ಮಾಡಿದ್ದ, ನೀನು ಎರಡೆರಡು ಹೆತ್ತಿದ್ದಿ.
ಅಲ್ಲ. ಈಗ ಹೊಡೆದದಿವತ್ತಲ್ವಾ? ಹೆತ್ತದೌದು, ಅದು ಬೇರೆ, ಇದು ಘಾತ. ಇಷ್ಟು ಅಲ್ಲ, ನೀನು ಯಾಕೆ ಹೊಡೆದದ್ದು ಅಂತ ನನಗೆ ಗೊತ್ತಾಯಿತು.
ಅದು ಹೀಗೆ ನಡ್ಕೊಂಡದಕ್ಕೆ ಹಾಗೆ.
ಇಷ್ಟು ಪಾಪದ ಹೆಂಗಸಿರುವುದಕ್ಕಲ್ಲ ನೀನು ಹೊಡೆದದ್ದು. ಅಲ್ಲ, ಬೇರೆ ಯಾರಾದ್ರೂ ಸ್ವಲ್ಪ ಜೋರಿನ ಹೆಂಗು ಸಾಗುತ್ತಿದ್ರೆ ಇಷ್ಟೊತ್ತಿಗೆ ಕೈ ಮಾಡ್ತಿರ್ಲಿಲ್ವಾ? ನಾನು ಮಾಡಿದ್ದೇನೆ, ನಾನು ಕೈ ಎತ್ತಿದ್ದೇನೆ ನಾನು?
ಅಲ್ಲ
ನನ್ನಂತ ನಿನಗೆ ಊರಿನ ಗಂಡಸರ ಮೈ ಮೇಲೆ ಕೈ ಹಾಕ್ಲಿಕ್ಕೆ ಆಗುದಿಲ್ಲ ನಿನಗೆ. ಒಂದು ಪಾಪದ ಹೆಣ್ಣು ಸಿಕ್ಕಿದ್ರೆ ಕೈ ಹಾಕತ್ತೆ ಮೈಗೆ.
ಅಲ್ಲ ಈ ಅಲ್ಲ ಇವಳನ್ನು ಪಾಪ ಅಂತ ಹೇಳಿದ್ರೆ ಮತ್ತೆ ಪಾಪದ್ದನ್ನೇನು ಅಂತ ಹೇಳುದು?
ಎಂತ ಹೇಳುದ? ಹೊರಡ್ತೇನೆ, ಬೇಡ ನನಗೆ, ಹೊರಡ್ತೇನೆ.
ಬಾಕಿದ್ದ ಹೆಣ್ಮಕ್ಕಳ ಬಾಯಿಗೆ ಕೈ ಹಾಕಿದರೆ ಕಚ್ಚಲಿಕ್ಕೆ ಗೊತ್ತಿಲ್ಲ, ಇದರ ಮೂಗಿಗೆ ಬೆರಳು ಹಾಕಿದರೆ ಕಚ್ಚಲಿಕ್ಕೆ ಗೊತ್ತಿಲ್ಲ.
ಹಾ, ಕಚ್ಚುದ ಈಗಲೇ ಹೊರಟೆ. ನಿಮ್ಮಿಂದ ನೀಗದು ನನ್ನ ಮನಸ್ಸಿನ ಕೊರತೆ. ಹೇಗೆ ಹೋಗುತ್ತೇನೆ ಗೊತ್ತಾ? ಸತ್ತ ಮಗ ಪ್ರವೀರನ ಆತ್ಮಕ್ಕೆ ಶಾಂತಿ ತಂದುಕೊಡುವ ಜ್ವಾಲೆಯಾಗಿ ಹೊರೆಯ ಹೊರಡುತ್ತೇನೆ. ಅರ್ಜುನನಿಗೆ ಮರಣ ಜ್ವಾಲೆಯನ್ನು ತಂದುಕೊಡುವ ಜ್ವಾಲೆಯಾಗಿ ಹೊರಡುತ್ತೇನೆ. ಸಿಟ್ಟಿನ, ಸೇಡಿನ, ದ್ವೇಷದ ಜಾಲೆ ಜ್ವಾಲೆಯಾಗಿ, ಅಭಿಮಾನದ ಜ್ವಾಲೆಯಾಗಿ ಹೊರಟೆ ಹೊರಟೆ ಹೊರಟೆ.
ಇಲ್ಲಿ ಬಾ, ನೀನು ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಆಗ ಅದೇ ಹೇಳಿದ್ದು, ಎಲ್ಲ ಗಂಡಸರ ಹಣೆ ಬರುವ ಅಷ್ಟೇ.
ಎಂತ?
ಹೆಂಡತಿ ಇರುವಾಗ ಜಗಳ, ಹೆಂಡತಿ ಎಲ್ಲಿಯಾದ್ರೂ ಮನೆ ಬಿಟ್ಟು ಹೋಗುತ್ತಾಳಂತಾದ್ರೆ ಇವರಿಗೆ ಕೈ ಕಾಲಾಡುವುದಿಲ್ಲ.
ಹಾ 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 ಹೌದಾ ಹೌದಾ?
ನಾನಿರುವುದಿಲ್ಲ.
ನಾನು ಯಾಕೆ ಕರೆದದ್ದು ಗೊತ್ತುಂಟು?
ಮತ್ತೆ ಬಾಬಾ ಅಂತ ಹೇಳಿದಿರಿ,
ಈ ಊರು ಬಿಟ್ಟು ನೀನು ಹೋಗುವಾಗ ಇಲ್ಲೆಲ್ಲಿಯಾದರೂ ಹತ್ತಿರದಲ್ಲಿ ನಿನ್ನ ಸ್ವಂತ ಖಾತೆಯಲ್ಲಿ ಮನೆ ಮತ್ತೆ ಮಾಡಿದ್ರೆ ಅದನ್ನು ಬಿಟ್ಟು ಹೋಗು, ಇನ್ನು ಬಾಡಿಗೆಗೆಲ್ಲ ಕೊಟ್ಟು ಹೋಗಿ, ನಮ್ಮದೊಂದು ಉಂಟು ಅಂತ ಬರಬೇಡ ಅಂತ ಅದೇ ಹೇಳಿದ್ದು.
ಹೋಗುತ್ತೇನೆ. ಹೌದು, ಅದು ಪರಿಶ್ರಮ, ಅದು ಗೊತ್ತಾಯ್ತಲ್ಲ ನಿಮಗೆಲ್ಲ. ನಾನು ನಾನು ನಿಲ್ಲಿಸಿ ಅದಕ್ಕೆ ನಾನು ಉಳಿಯುವುದಿಲ್ಲ ನಿಮ್ಮೊಟ್ಟಿಗೆ.
ನಾನು ನಿಲ್ಲಿಸಿದ್ದು ನಿನ್ನ ಸೇವೆಗಲ್ವೇ?
ಮತ್ತೆ ಬೇಡ ಬೇಡ ಎಂತ ಬಾಬಾ?
ಬೇ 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 ನಿನ್ನ ಅಪ್ಪನ ಮನೆಯಿಂದ ತಂದದ್ದ ಇದೆಲ್ಲ?
ಹಾ,
ಆ? ಇಡೀ ಊರು ತೆಗಿಲಿಕ್ಕೆ ಸಾಕು, ಇಷ್ಟಿಷ್ಟು ತೋರದ್ದೆಲ್ಲ ಮಾಡಿಸಿಕೊಂಡಿದ್ದಿ, ಎಷ್ಟಿದ್ರು ಸಾಕಾಗುವುದಿಲ್ಲ. ಒಂದೊಂದು ಪ್ರಸಂಗಕ್ಕೆ ಒಂದೊಂದು ಅಂತ ಹೇಳಿದ ಹಾಗೆ.
ಮತ್ತೆ ಇಷ್ಟಿಷ್ಟು ಸಣ್ಣದಾಗ್ಲಿಕ್ಕೆ ಬರ್ಲಿಕ್ಕೆ ನಾನು ಅಷ್ಟು ಸಣ್ಣದಲ್ಲ, ನಾನು ರಾಣಿ, ನಾನು ದೊಡ್ಡದೇ, ಗೊತ್ತಾಯ್ತಲ್ಲ.
ಹಾ, ಹೌದು,
ನನ್ನ ನೋಡಿ ಉಳಿದವರು ಮಾಡಬೇಕು. ಎಂತದ್ದು ನಿಮಗೆ ಆಭರಣ ಬೇಕಾ?
ತೆಗೆದಿಡು ಅದನ್ನೆಲ್ಲ. ನೀನು ಹೋಗುವಾಗ ಯಾರಾದ್ರೂ ಆಭರಣಕ್ಕಾಗಿ ನಿನ್ನನ್ನು ಕಡ್ದಾರು, ನಿನ್ನನ್ನು ಮತ್ತೆ ಯಾರು ನಿನ್ನ ಹತ್ತಿರ ಬರ್ಲಿಕ್ಕಿಲ್ಲ ಬೇರೆ ಯಾವುದಕ್ಕೂ, ಈ ಆಭರಣಕ್ಕಾಗೇ ಕಡ್ದು.
ಏ ನರಸ, ಅಲ್ಲ, ನನ್ನನ್ನು ಕಡಿಲಿಕ್ಕೆ ಬರುವವನನ್ನು ಮೊದಲು ನಾನೇ ಕಡಿದು ಹಾಕಿಯೇನು, ಅಷ್ಟು ಧೈರ್ಯ ನನಗುಂಟು. ಅಲ್ಲಿ ಇಲ್ಲಿ ಬದುಕ್ತಿರ್ಲಿಲ್ಲ ನಾನು, ಪ್ರಶ್ನೆ ಬೇರೆ. ಅದಲ್ಲ, ಈಗ ನನ್ನ ಮೈ ಮೇಲಿನ ಆಭರಣ ಬೇಕಾ?
ಹೌದು.
ಎಂತ ನರಸತ್ತ ಗಂಡುಸಿದು, ಇಂಥ ಬಂಗಾರದಂತ ಹೆಂಡತಿ ಬೇಡ, ಹೆಂಡತಿ ಮೈ ಮೇಲಿನ ಬಂಗಾರ ಬೇಕು ಇದಕ್ಕೆ. ಏ ದೇವರೇ,
ಯಥಾರ್ಥಕ್ಕಾದ್ರೂ ನೀನು ಹಾಕಿಕೊಂಡದ್ದು ಬಂಗಾರ, ನೀನು ಕಾಗೆ ಬಂಗಾರ.
ನಾನು ಹಾಗೆ ಸಾಕು ಬೇಡ ನನಗೆ. ಯಾವಾಗ ನನಗಿಲ್ಲಿ ಋಣ ಕಡಿಯಿತು ಮತ್ತೆ ನನಗೆ ಆಭರಣ ಎಂತದಕ್ಕೆ ಬೇಡ. ಇಟ್ಟುಕೋ ಇಟ್ಟುಕೋ, ಹಣೆ ಬರ ಕೆಟ್ಟವನೇ, ಇಟ್ಟುಕೋ, ನನಗೆ ಬೇಡ. ನಿಜವಾಗಿ ಆದರೂ
ತೆಕ್ಕೊಳ್ಳುವಾಗ ತಗ್ಗಿ ಬಗ್ಗಿ ತೆಕ್ಕೊಳ್ಳುವುದು, ಕೊಡಬೇಕಾದ ಅನಿವಾರ್ಯತೆ ಬರುವಾಗ ಒಂದ ಯಾರಲ್ಲಾದ್ರೂ ಕೊಟ್ಟು ಕಳಿಸುವುದು, ಇಲ್ಲದೇ ಇದ್ದರೆ ತೆಗೆದು ಮುಖಕ್ಕೆ ಬಿಸಾಡುದು.
ಹಾ ತೆಗೆದು ಬಿಸಾಡೋದು ಎಂತದಕ್ಕೆ?
ಇದು ಇದು
ಯಾಕೆ ಗೊತ್ತಾ? ನಿಜವಾಗಿ ಅದ್ರೊಬ್ಬಳು ತಾಯಿಯಾದವಳಿಗೆ ಆಭರಣ ಯಾವುದು? ನಮ್ಮ ಮಕ್ಕಳು. ಅಂತ ನನ್ನ ಬಂಗಾರದಂತ ಮಗನನ್ನು ಕಳ್ಕೊಂಡಿದ್ದೇನೆ, ಮತ್ತೆ ನನಗೆ ಬಂಗಾರ ಅದಕ್ಕೂ ಹೆದರಿ ಸಾಯ್ತದೆ
ಕಳ್ಕೊಂಡದ್ದಲ್ಲ, ಕಳ್ ಕಳ್ ಕಳ್ಕೊಂಡದ್ದಲ್ಲ, ಕಳ್ಕೊಂಡ ಅಂದ್ರೆ ಇದು ಎಲ್ಲಿಯಾದ್ರೂ ಮುರಿದೋದ್ರೆ ನಮ್ಮ ಭಂಡಾರದ್ದು ವೆಚ್ಚ ಆಗುವುದು, ನಿನಗೆ ಬಿಸಾಡಬಹುದು.
ಈಗ. ಹೌದಾ? ಬಿಸಾಡ್ತೇನೆ, ಒಂದು ಇಟ್ಟುಕೊಳ್ಳುವುದಿಲ್ಲ, ನನಗೆ ಬೇಡ. ಆಯ್ತಲ್ಲ, ನಿನಗೆ ಬೇಕಾದ ಹಾಗೆ ಹೆಂಡತಿಯನ್ನು ಬಾಳಿಸುವುದಕ್ಕಾಗುವುದಿಲ್ಲ.
ಎಷ್ಟು ಕಷ್ಟ ಆಗಿದೆ
ಎಂತದು ಎಂತದು
ಮಾಡ್ಲಿಕ್ಕೆ, ಎಷ್ಟು ಕಷ್ಟ ಆಗಿದೆ ಅದನ್ನು.
ಕಷ್ಟ ಕಷ್ಟ ಎಂತದು ಕೊಡ್ತೇನೆ, ಎಲ್ಲ ಕೊಡ್ತೇನೆ, ಗೊತ್ತಾಯ್ತಲ್ಲ? ಈ ಹೂವು ನಿಜವಾಗಿ ಅದ್ರ ಹೂವು ಹಾಕ್ಬೇಕಾದದ್ದು ಯಾವಾಗ?
ಯಾವಾಗ
ಹೀಗೆ ಹೊಡಿಬೇಕು. ಹೀಗೆ ಯಾವಾಗ ಗೊತ್ತಾ?
ಯಾವಾಗ ಹಾ
ಯಾವಾಗ ಗೊತ್ತಾಗುದಿಲ್ಲ ನಿಮಗೆ? ನಿಮ್ಮ ಮಲಗಿದಾಗ ಹೀಗೆ ಹೊಡಿ, ಗೊತ್ತಾಯ್ತಲ್ಲ? ಹಾ, ಕೊಡ್ತೇನೆ.
ಗಂಡ ಗಂಡ ಸತ್ತಾಗಲೂ ಆ ಹೂವನ್ನು ಹಾಗೆ ಹೊಡಿಲಿಕ್ಕುಂಟು.
ಹಾ ಹಾ
ಹೆಂಡತಿ ಸತ್ತರು ಒಮ್ಮೆಗೆ ಪೂರ್ತಿ ತೆಗೆದು ಮತ್ತೆ ಶವಯಾತ್ರೆಗೆ ಒಟ್ಟಿಗೆ ಹಾಕುದು.
ಹ್ಮ್ ತೆಗೆದು
ನಿನಗೆ ಹಾಕ್ತೇನೆ ನಾನು.
ಈಗ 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 ಇಟ್ಟುಕೋ, ಒಂದು ಒಂದು ಬೇಡ ನನಗೆ. ನಿಜವಾಗಿ ಆದರೂ ಇದಕ್ಕೆ ಕಿವಿಯೋಲೆ ಅಂತ ಹೆಸರು. ಈ ಹೆಣ್ ಮರ್ಯಾದಸ್ಥರ ಮನೆಯಲ್ಲಿ ಹೆಣ್ಣಿನ ಕಿವಿಯೋಲೆ ಕಳಚುದು ಯಾವಾಗ?
ಯಾವಾಗ
ಯಾವಾಗ ಯಾವಾಗ?
ಕಿವಿ ಹರಿಯುವ ಕೆಲಸ ಮಾಡ್ತಾರಲ್ಲ, ಈ ಮೂಗು ಹರಿಯುವ ಕೆಲಸ ಮಾಡ್ತಾರಲ್ಲ, ಆಗ ಓಲೆ ಕಳಚು.
ಹೌದು. ಹೌದು. ಅಲ್ಲ
ಆ ಶೂರ್ಪನಕ್ಕೆ ಎದ್ದು ಒಮ್ಮೆ ಓಲೆ ಕಳಚಿದ್ರು.
ಅಲ್ಲ, ಇದು ಗಂಡ ಸತ್ತ. ಇಟ್ಕೋ ಇಟ್ಕೋ, ಕೊಡ್ತೇನೆ, ನನಗೊಂದು ಬೇಡ.
ನಾನು ನಿನ್ನ ಪಾಲಿಗೆ ಸತ್ತಿದ್ದೇನೆ ಅಂತಲೇ ಇಟ್ಟುಕೋ. ಅದಲ್ಲ ಆಗಾಗ ಸತ್ತಾಗ ಸತ್ತಾಗ ಅಂತ ಉಂಟು ನಾನು.
ಆಗಲಿ ಕೊಡ್ತೇನೆ. ಹೌದು, ಕೊಡ್ತೇನೆ ಅಂತ ಹೇಳಿದ್ದು ನಾನು, ಗೊತ್ತಾಯ್ತಲ್ಲ? ಒಂದು ಇಟ್ಕೊಳ್ಳೋದಿಲ್ಲ ನಾನು, ಕೊಡ್ತೇನೆ. ಇದಕ್ಕೆ ಕೈಯ ಬಳೆ ಅಂತ ಹೆಸರು. ನಿಜವಾಗಿ ಅದು ನೀವು ಅಡ್ಡ ಮಲಗಿದಾಗ ನಾನು ಹೊಡಿಬೇಕಿತ್ತು, ಇದನ್ನು ಕಳಚಿ ಬಿಸಾಡ್ತೇನೆ. ನನಗೆ ಗೊತ್ತಾಯ್ತು, ನೀವು ಕೊಡು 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 ಅಂತ ನೀವು ಕೇಳುದು ಯಾಕಂತ ನನಗೆ ಅರ್ಥ ಆಗುತ್ತದೆ.
ಹ್ಮ್ ಯಾಕೆ ಯಾಕೆ?
ಅಷ್ಟು ಗೊತ್ತಾಗದೆ ತಗೊಳ್ಳಲ್ಲ ನಾನು. ಅಪ್ಪ ಸತ್ತರೆ ಆರು ತಿಂಗಳು ದುಃಖ, ಅಮ್ಮ ಸತ್ತರೆ ವರ್ಷಾಂತಿಕ ಆಗುವ ತನಕ ದುಃಖ, ಮಕ್ಕಳು ಸತ್ತರೆ ಪುತ್ರ ಶೋಕ ನಿರಂತರ, ನಾವು ಸಾಯುವ ತನಕ ನಮಗೆ ದುಃಖ.
ಹ ಹಾ ಹ ಹ ಹ ಹ್ಮ್ ಹ
ಹೆಂಡತಿ ಸತ್ತರೆ
ಮತ್ತೊಬ್ಬಳು ಹೆಂಡತಿ ಸಿಕ್ಕುವ ತನಕ.
ಅಗ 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 ಮತ್ತೆಂತದ್ದು ಗೊತ್ತಿಲ್ಲ ಈ ಗಂಡಸಿಗೆ, ಅದೊಂದು ಸರಿ ಗೊತ್ತುಂಟು ಇದಕ್ಕೆ. ಹಾ ಹಾ
ಹೆಂಡತಿ ಸತ್ರೆ ಮತ್ತೊಬ್ಬಾಕೆ ಹೆಂಡತಿ ಸಿಕ್ಕುವಲ್ಲಿವರೆಗೆ.
ಹೌದೌದೌದು.
ಆದ್ರೆ ಹೆಣ್ಣಿಗೆ ಮತ್ತೊಬ್ಬ ಯಾರಾದರೂ ತಾಗಿದ್ರೆ ಗಂಡನನ್ನು ಕೊಂದೇ ಹೋಗ್ತಾಳೆ ಅವಳು.
ಹಾ ಗಂಡನನ್ನು ಕೊಂದೋಗುದಲ್ಲ, ಗಂಡನನ್ನು ಕೊಂದೋಗುದಲ್ಲ. ನಿಜವಾಗಿ ಆದ್ರು ಗಂಡ ಸತ್ತಂತ ಹೆಂಗಸಾದ್ರು ಅವಳು ಮನೆ ವಾರ್ತೆಯನ್ನು ನೋಡಿಕೊಂಡು ಮಕ್ಕಳನ್ನು ನೋಡಿಕೊಂಡು ಬದುಕುತ್ತಾಳೆ. ಇದೇ ಗಂಡಸರ ಹಾಗಲ್ಲ. ಹೆಂಡತಿ ಸತ್ತಳು ಅಂತಾದ್ರೆ ಅಲ್ಲಿ ಚಿತೆಯ ಬೆಂಕಿ ಆರುದ್ರ ಮೊದಲು ಮತ್ತೊಂದು ಎಲ್ಲಿ ಉಂಟು ಅಂತ ನೋಡ್ತಾರೆ ಇವರು. ಹಾ, ಯಾಕಂದ್ರೆ ನಿಮಗೆ ಹೆಣ್ಣು ಮಕ್ಕಳಿಂದ ಕೈಕಾಲು ಆಡುದಿಲ್ಲ ನಿಮಗೆ.
ಅದು ಯಾಕೆ?
ಎಂತದಕ್ಕೆ?
ಹೆಂಡತಿ ಎನ್ನುವಳಿಗೆ ಅಷ್ಟು ಪ್ರಾಶಸ್ತ್ಯ.
ಪ್ರಾಶಸ್ತ್ಯ.
ಹಾ ಇದ್ದದ್ದು ಹೋದ್ರು ಆ ಜಾಗಕ್ಕೆ ಮತ್ತೊಂದು ಬೇಕು.
ಆಯ್ತಲ್ಲ?
ಈಗ ಶ್ರೀರಾಮಚಂದ್ರ ಯಜ್ಞ ಮಾಡುವಾಗ ಸೀತೆ ಇಲ್ಲದೆ ಇದ್ದರು ಸ್ವರ್ಣ ಪುತ್ತಳಿ ಯಾಕಿಟ್ಟ?
ಹೌದು, ಅಭಿಮಾನ.
ಹೆಂಡತಿಯ ಮೇಲಿನ ಅಭಿಮಾನದಿಂದ. ಹಾ,
ಆಯ್ತಲ್ಲ, ಕೊಟ್ಟಲ್ಲ ನಿನಗೆ ಎಲ್ಲ ಕೊಟ್ಟಾಯ್ತು.
ಅದು ತೆಗಿ, ಅದು ತೆಗಿ, ಅದು ಅದು ಇಡೀ ಅರ್ಧ ಮಾಹಿಷ್ಮತಿ ತೆಗಿಬಹುದು ಅದರಲ್ಲಿ.
ಯಾವುದು
ಅದು ತೆಗಿ, ಅದು ತೆಗಿಯೇ.
ಕಳ್ಚುದಿಲ್ಲ, ಮಾಂಗಲ್ಯ ಕಳ್ಚುದಿಲ್ಲ ನಾನು.
ಯಾಕೆ? ಅದು ನಾನು ಕಟ್ಟಿದ್ದು.
ನೀವು ಕಟ್ಟಿರ್ಲಿ, ಹೌದು, ನನಗೆ ಬೇಕು.
ನಾನು ನರಸತ್ತವ ಅಲ್ವಾ? ನಾನು ಗಂಡಸಲ್ಲಲ್ಲ, ನಾನು ಗಂಡಸಲ್ಲಲ್ಲ, ನಾನು ನರಸತ್ತವ ಅಲ್ವಾ?
ಹಾ ಹಾ, ನನಗೆ ಇದು ಈ ಶಬ್ದ, ಈ ಶಬ್ದ ಒಳ್ಳೆದಾಯ್ತು. ಹೌದೌದು, ನನಗೆ ಅದಕ್ಕೆ ಬೇಕಾದದ್ದು.
ಮತ್ತೆ ತೆಗಿ. ಹಾಂ, ಎಂಥದಕ್ಕೆ?
ಎಂಥದಕ್ಕೆ ಗೊತ್ತಾ? ನಾನು ನಾಳೆ ಊರು ಊರು ತಿರುಗಾಡುತ್ತೇನೆ.
ಹ್ಞೂ,
ನನ್ನನ್ನು ತಿರುಗಾಡುವಾಗ ನನ್ನನ್ನು ನೋಡಿದವರು ಕೇಳ್ತಾರೆ, ಯಾರಮ್ಮ ನೀನು, ಯಾರಕ್ಕ ನೀನು, ನೋಡಿದ್ರೆ ಒಳ್ಳೆಯವರ ಮನೆಯ ಒಳ್ಳೆ ಅಜ್ಜಿ ನೀವು, ಅಜ್ಜಿ ಅಜ್ಜಿ ಎಂತ ಯಾವನ ಹೋಯ್ತಾ?
ಏನಂತ? ಹಾಂ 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 ಯಾರಜ್ಜಿ ನೀನು? ಹ್ಞೂ, ಇದೆಲ್ಲ ಕಳಕಿದ್ರೆ ಅಜ್ಜಿಗಿಂತ ತುಂಬಾ ದೂರ ಇಲ್ಲ ನೀನು.
ನನ್ ನಿಮಗೆ ನೋಡುವ, ನೀವು ಇದನ್ನು ಕಟ್ಟಿಕೊಂಡು ಬರ್ದಿದ್ರೆ ನಿಮ್ಮನ್ನು ನೋಡ್ಲಿಕ್ಕೆ ಆಗುತ್ತದ? ನನಗೇನು ಆಭರಣ ಹಾಕಿ ಚಂದ ಕಾಣಬೇಕು ಅಂತಿಲ್ಲ, ನಾನು ಅಲ್ಲದಿದ್ರು ಚಂದವೇ ಆಯ್ತಾ.
ಹಾಂ
ನನಗೆ ಆಭರಣದ ಚಂದ ಕಾಣಬೇಕಂತಲ್ಲ. ನಾಳೆ ನನ್ನನ್ನು ಊರೂರು ತಿರುಗಾಡುವಾಗ ಕೇಳ್ತಾರೆ, ಯಾರು ನೀನು ಅಂತ.
ಹ್ಞೂ
ಆಗ ನನಗೆ ವಿಳಾಸ ಹೇಳಲಿಕ್ಕೆ ಬೇಕು. ಮಾಹಿಷ್ಮತಿ ಅಂತ ಒಂದು ಊರುಂಟು, ಅಲ್ಲಿ ನೀಲಧ್ವಜ ಅಂತ ಒಬ್ಬ ನರಸತ್ತ ಗಂಡಸಿದ್ದಾನೆ.
ಹಾಂ
ಆ ನರಸತ್ತ ಗಂಡಸು ಕಟ್ಟಿದ ಮಾಂಗಲ್ಯ, ನಾನು ಅವನ ಹೆಂಡತಿಯಿಂದ ನಿಮ್ಮ ಪರಿಚಯ ಹೇಳಲಿಕ್ಕೆ, ನಿಮ್ಮ ಮರ್ಯಾದೆ ತೆಗಿಲಿಕ್ಕೆ ಬೇಕು.
ಅಂತೂ ಹೇಳುವುದು ನಮ್ಮ ಪರಿಚಯವೇ, ನಾನು ಅವನ ಹೆಂಡತಿ ಅಂತ.
ಪರಿಚಯ ಹೌದೌದು, ಮರ್ಯಾದೆ ತೆಗಿಲಿಕ್ಕೆ ಹೇಳುದು. ಆಯ್ತಲ್ಲ, ಬರ್ತೇನೆ.
ನೋಡು, ಈ ಪ್ರಪಂಚದಲ್ಲಿ ಹಣ್ಣು ಕಾಯಿಯ ಕತ್ತಿ ಅಂತ ಒಂದುಂಟು.
ಎಂತದು? ಹೌದು, ಇಲ್ಲ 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 ಇಲ್ಲ, ಆ ಆಗ್ಲಿ,
ಅದಕ್ಕೆ ಬಾಯಿ ಹೋಗ್ಲಿಕ್ಕೆ ಅಂತ ಇಲ್ಲ, ಬಾಯಿಯೇ ಇಲ್ಲ ಅದಕ್ಕೆ. ನೀನು ಹಣ್ಣು ಕಾಯಿಯ ಕತ್ತಿ, ನಿನಗೆ ಮಾನ ಮರ್ಯಾದೆ ಎಂಥದ್ದೂ ಇಲ್ಲ.
ತೊಂದರೆ ಇಲ್ಲ, ತೊಂದರೆ ಇಲ್ಲ.
ನರಸತ್ತವಳು ನಿನಗೆ. ನಿನಗೆ ದೇವರನ್ನು ಮೂಗು ಕೊಟ್ಟಿದ್ದಾನೆ ಬಿಟ್ಟರೆ ಆ ಮೂಗಿನ ಪಾವಿತ್ರತೆ ಎಂಥದ್ದು ಅಂತಲೇ ಗೊತ್ತಿಲ್ಲ ನಿನಗೆ.
ಹಣ್ಣು ಕಾಯಿ ಕತ್ತಿಯಲ್ಲಿ ಕಡಿಲಿಕ್ಕಾಗದೇ ಇದ್ರು ಕೊಚ್ಚಲಿಕ್ಕಾಗದೆ, ಗೊತ್ತಾಯ್ತಲ್ಲ, ಜಜ್ಜಿ ಜಜ್ಜಿ ಹಾಕುತ್ತೆ ನಾನು. ಅಷ್ಟು ಮಾಡಿದೆ ಆಯ್ತಲ್ಲ.
ಕೊಚ್ಚುವುದು
ಹಾ ಸಾಕು.
ಅದೆಲ್ಲ ಕೊಂಡೋಗ್ತಾರೆ.
ಏನೋ ಗಂಡ ಹೆಂಡತಿ ನಾಲ್ಕು ಮಾತು ಬರ್ತದೆ, ನಾಲ್ಕು ಮಾತು ಹೋಗುತ್ತದೆ. ಅದಕ್ಕೆ ಉದ್ವೇಗ ಅಂತ ಹೆಸರು. ಮಗನನ್ನು ಕಳ್ಕೊಂಡಂತ ದುಃಖದಲ್ಲಿ ಏನೋ ಒಂದು ಗಲಾಟೆ ಮಾಡಿದ್ರೆ ಹೆಂಡತಿ ಎಲ್ಲ ಅಂತ ನನ್ನನ್ನು ಬಿಟ್ಟು ಬಿಡ್ತೀರಾ? ದಮ್ಮಯ್ಯ, ನನ್ನನ್ನು ಬಿಡಬೇಡಿ ಅಂತ ಕೇಳೋದಿಲ್ಲ, ಕೇಳೋದಿಲ್ಲ ಗಂಡಸೆ. ನೋಡಿ, ಅಷ್ಟು ಹೆಂಗಸರು ಧ್ವನಿ ತಗ್ಗಿಸಿದ್ರೆ ಸಾಕು, ಅಲ್ಲಿ
ಅಷ್ಟು ಅಷ್ಟು ಹೇಳಿದ್ಯಾಕೆ ಇವ?
ಅದೇ ಗೋಳೆ ಗೋಳೆ ಕಣ್ಣು ಮಾಡಿಕೊಂಡು.
ಅಷ್ಟು ಹೇಳಿದ್ಯಾಕೆ ಇವ ಏನಾದರೂ ಮೆತ್ತಗಾಗ್ತಾನ ಅಂತ?
ಯಾರು
ಮೆತ್ತಗಾಗುವುದಿಲ್ಲ ಅಂತ ಗೊತ್ತಾಗುವಾಗ ಅವಳ ನಾಟಕ.
ಎಂತದಲ್ಲ ಆಯ್ತಲ್ಲ, ಇಟ್ಟುಕೊಳ್ಳಿ, ಹೊರಡ್ತೇನೆ. ಯಾರು ಬರ್ತಾಳೆ ಮರ್ಯಾದಿಲ್ಲ ಸಿಕ್ಕವರು.
ನಿನಗೆ ನೀನು ಇದು ಸೇರಿ ಇಪ್ಪತ್ತೈದನೇ ಸಲ ಹೇಳೋದು ಹೊರಡ್ತೇನೆ ಹೊರಡ್ತೇನೆ ಅಂತ.
ಹಾ ಹೊರಡ್ತೇನೆ.
ನಡಿ.
ನಿನಗೆ ನಿನಗೆ ಮಾನಸಿಕ ಆಗಬೇಕು.
ಮಾನಸಿಕ ಮಾನಸಿಕ ಹೆಂಡತಿ ಹೋದ್ರೆ ಮಾನಸಿಕ ತಂದಾಳು ನೀನು.
ಇನ್ನೊಮ್ಮೆ ಯಾವುದು ಬೇಡ, ಕಷ್ಟ ಮಾಡ್ತೀನಿ.
ಹೋಗು.
ಯಾವ ಮನೆಯಲ್ಲೇ ಆಗಲಿ ಕಾರಣ ಇಲ್ಲದೆ ಕಣ್ಣೀರು ಹಾಕುವ ಹೆಂಡತಿ ಒಬ್ಬಳಿದ್ದಾಳೆ ಅಂತಾದರೆ ಅವಳು ಮನೆಗೆ ಲಕ್ಷಣ ಅಲ್ಲ. ಇನ್ನೊಂದು, ಆಗಾಗ ಹೋಗ್ತೇನೆ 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 ಅಂತ ಹೇಳುವ ಹೆಂಡತಿಯೂ ಬಾಯೊಳಗೆ ಇದ್ದುಕೊಂಡೇ ಅಲ್ಲಾಡುವ ಹಲ್ಲು, ಅದೆರಡೂ ಒಂದೇ. ಬಾಯೊಳಗೆ ಇದ್ದುಕೊಂಡೇ ಅಲ್ಲಾಡುವ ಹಲ್ಲು ನಮ್ಮನ್ನು ತಿನ್ಲಿಕ್ಕೂ ಬಿಡುವುದಿಲ್ಲ, ಉಗುಳ್ಲಿಕ್ಕೂ ಬಿಡುವುದಿಲ್ಲ. ಆ ಇದ್ದಲ್ಲೇ ಕಿರಿಕಿರಿ ಮಾಡುವ ಹೆಂಡತಿ ಇದ್ದಾಳಲ್ಲ, ಅವಳಲ್ಲಿ ಹೇಳಬೇಕು, ಮಹಾತಾಯಿ ಒಳ್ಳೆ ಕಟ್ಟಿಗೆ ಒಣಗುವ ಸಂದರ್ಭದಲ್ಲೇ ಸತ್ತೋಗು, ಸುಡ್ಲಿಕ್ಕೆ ಒಳ್ಳೇದಾಗ್ತದೆ. ಪಾಪಿ ಸತ್ತಲ್ಲಿ ಸತ್ತಲ್ಲಿ ಅಂತ ಅದನ್ನು ಮಂಡಲಕ್ಕೆ.